ನಿಮ್ಮ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟೇ ಸ್ಟ್ರಾಂಗ್ ಆಗಿ ಈ ತಂತ್ರಗಳು ಕೆಲಸ ಮಾಡ್ತವೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಹತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ತುಂಬ ದಿವಸದ ನಂತರ ನಾನು, ಅಂದರೆ ನಾಲ್ಕೈದು ದಿವಸ ಆಯಿತು ನಾನು ವೀಡಿಯೋ ಮಾಡಿ. ಕೇಳ್ತಾ ಇದ್ರಿ ವೀಡಿಯೋ ಮಾಡಿಲ್ಲ ಅಂತ. ಸ್ನೇಹಿತರೆ, ಸ್ವಲ್ಪ ಹುಷಾರಿರಲಿಲ್ಲ. ಹುಷಾರಿಲ್ದಿರೋ ಕಾರಣ ಸ್ವಲ್ಪ ಮನೆ ಶಿಫ್ಟ್ ಮಾಡಿದ್ವಿ. ಆಯಾಸಕ್ಕೆ ಜ್ವರ, ಕೆಮ್ಮು ಎಲ್ಲ ಬಂದುಬಿಟ್ಟು ವಾಯ್ಸ್ ಈಗಲೂ ಹೋಗ್ಬಿಟ್ಟಿದೆ ನಂದು. ವೀಡಿಯೋ ಮಾಡಿಲ್ಲ ಅಂತ ನೀವು ಕೇಳ್ತಿದ್ರಿ ಅಂದ್ಬಿಟ್ಟು ನಾನು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ವಿಶೇಷ ತಂತ್ರ ಯಾವುದು ಅಂತಂದರೆ, ನೀವು ಪ್ರೀತಿಸೋರ್ನ ದೂರ ಮಾಡ್ಕೊಂಡಿರ್ತೀರ, ಅವರೇ ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಬಿಟ್ಟು ಹೋಗಿರ್ತಾರೆ, ಜಗಳ ಆಡಿರ್ತಾರೆ, ಮನಸ್ತಾಪ ಮಾಡ್ಕೊಂಡಿರ್ತಾರೆ. ಸ್ನೇಹಿತರೆ, ಅವರು ಪಶ್ಚಾತ್ತಾಪ ಪಟ್ಟು ನಿಮ್ಮನ್ನು ಯಾಕಾದರೂ ಬಿಟ್ಟು ಹೋದ್ನೋ ಅಂತ ಅವರು ಫೀಲ್ ಮಾಡಿಕೊಂಡು ನಿಮ್ಮ ಹತ್ರ ವಾಪಸ್ ಬರಬೇಕು. ಬರಬೇಕಾ? ಖಂಡಿತ. ಈ ತಂತ್ರವನ್ನು ನೀವು ಅವ್ರಿಗೋಸ್ಕರ ಮಾಡಿ, ಸರಿನಾ? ಈ ತಂತ್ರವನ್ನು ನೀವು ಮಾಡಬೇಕಾದ್ರೆ ನಿಮ್ಮಲ್ಲಿರಬೇಕಾಗಿರೋದು ಇಷ್ಟೇ, ಶ್ರದ್ಧೆ, ನಂಬಿಕೆ, ವಿಶ್ವಾಸ, ಆಯಿತಾ? ನೀವು ಶುದ್ಧವಾದ ಪ್ರೀತಿ ಇದ್ದರೆ, ಒಳ್ಳೆ ಮನಸ್ಸಿದ್ರೆ ಮಾತ್ರನೇ ನೀವು ಇಂಥ ಕೆಲಸಗಳನ್ನ, ತಂತ್ರಗಳನ್ನು ನೀವು ಮಾಡ್ಬೋದು. ಅವ್ರ ಮೇಲೆ ಕೋಪ ಮಾಡಿಕೊಂಡು, ದ್ವೇಷಕ್ಕೋಸ್ಕರನೋ, ಅವ್ನು ನನ್ನ ಹತ್ರ ಬರಲಿ, ನನ್ನ ಕಾಲು ಹಿಡ್ಕೊಳ್ಳಿ ಅನ್ನೋ ಕೋಪ ಇಟ್ಕೊಂಡು ಮಾಡಿದ್ರೆ ಖಂಡಿತ ಅದು ಈಡೇರಲ್ಲ, ಸರಿನಾ? ಒಳ್ಳೆ ಮನಸ್ಸಿಂದ ನೀವು ನೀವು ಪ್ರೀತಿಸೋ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು ಅಂತ ನೀವು ಪ್ರೀತಿಯಿಂದ ಕೇಳ್ಕೊಂಡ್ರೆ ಖಂಡಿತ ಯೂನಿವರ್ಸ್ ನಿಮಗೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಇವತ್ತು ನಾನು ಹೇಳ್ಕೊಡ್ತಾ ಇರುವಂಥ ವಿಶೇಷ ತಂತ್ರಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು? ಈ ತಂತ್ರಕ್ಕೆ ಬೇಕಾಗಿರೋದು ಒಂದು ತುಪ್ಪದ ದೀಪ, ಒಂದು ಹುಡುಗನ ಹೆಸರು ಬರೆಯೋಕ್ಕೆ ಒಂದು ಬಿಳಿ ಹಾಳೆ, ಕೆಂಪು ಪೆನ್ನು, ಸರಿನಾ? ಒಂದು ದಾರವನ್ನು ತಗೊಳ್ಳಿ, ಕೆಂಪು ದಾರ, ಬಿಳಿ ಹೂವು, ಸರಿನಾ? ಕೆಂಪುದಾದ್ರೂ ಸರಿ, ಬಿಳಿ ಹೂವಾದರೂ ಸರಿ ತಗೊಳ್ಳಿ. ಪ್ರೀತಿಯನ್ನು ಆಕರ್ಷಣೆ ಮಾಡೋದಕ್ಕೆ ತಗೋಬೇಕು. ಸ್ನೇಹಿತರೆ, ಇದನ್ನು ನೀವು ಈಗ ವಸ್ತುಗಳನ್ನು ನೀವು ಯಾವ ರೀತಿ ಬಳಸಬೇಕು ಅಂತಂದರೆ, ನೀವು ಮಂಗಳವಾರ, ಸೋಮವಾರ, ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆ, ಆಗಲಿಲ್ಲ ಅಂದರೆ ಆರರಿಂದ ಎಂಟು ಗಂಟೆವರೆಗೂ ನೀವು ಇದನ್ನು ಮಾಡ್ಬೋದು. ಇಲ್ಲ ಅಂದರೆ ರಾತ್ರಿ ಒಂಬತ್ತು ಗಂಟೆ ಮೇಲೆ. ನೀವು ಈ ತಂತ್ರವನ್ನು ಮಾಡಬೇಕಾದ್ರೆ ಮೊದಲು ಶುದ್ಧರಾಗಿ ಸ್ನಾನ ಮಾಡಿ. ಮನಸ್ಸು ಶುದ್ಧವಾಗಿರಬೇಕು, ದೇಹ ಶುದ್ಧವಾಗಿದ್ದರೆ ನಮ್ಮ ಪ್ರಯತ್ನ ಕೂಡ ಫಲ ಸಿಗುತ್ತೆ ಅಂತ ನಾನು ಶುದ್ಧವಾಗಿ ಅಂತ ಕೇಳ್ತಾ ಇದ್ದೀನಿ. ಶುದ್ಧರಾಗಿ ಸ್ನಾನ ಮಾಡಿ. ನೀವೇನು ಮಾಡ್ತೀರಾ, ನೀವು ಸ್ನಾನ ಮಾಡ್ಕೊಂಡು ಬಂದು ಬಿಳಿ ಬಟ್ಟೆಯನ್ನು ಹಾಕೊಂಡ್ರೆ ಒಳ್ಳೆಯದು, ಸರಿನಾ? ಯಾವುದಾದ್ರೂ ಒಂದು, ಈಗ ಬಟ್ಟೆ ಇಲ್ಲ ಅಂದರೆ ಯಾವ್ದಾದ್ರು ಬಟ್ಟೆ, ವೈಟ್ ವೈಟ್ ಟವಲ್ಲೋ ವೈಟ್ ಶಾಲೋ ಏನಾದರೂ ಒಂದು ಸುತ್ಕೊಳ್ಳಿ, ಸರಿನಾ? ಶುದ್ಧವಾಗಿ ಒಳ್ಳೆ ಮನಸ್ಸಿಟ್ಕೊಂಡು ನೀವು ಇದನ್ನು ಮಾಡಿ. ಬಿಳಿ ಬಟ್ಟೆನೇ ಇರಬೇಕು ಅಂತ ಇಲ್ಲ, ಅಂದರೆ ಬಿಳಿ ಬಟ್ಟೆ ಹಾಕೊಂಡ್ರೆ ನಿಮ್ಮ ಪ್ರೀತಿ ಶುದ್ಧವಾಗಿರುತ್ತೆ, ಮನಸ್ಸು ಶುದ್ಧವಾಗಿರುತ್ತೆ ಅಂತ ಅಷ್ಟೇ. ಈಗ ಬಿಳಿ ಬಟ್ಟೆ ಇಲ್ಲದೇ ಇರೋರು ಏನು ಮಾಡಬೇಕು ಅಂದರೆ, ಹೇಳದ್ನಲ್ಲ, ವೈಟದು ಯಾವುದಾದ್ರೂ ಒಂದು ಬಟ್ಟೆಯನ್ನು ನೀವು ಸುತ್ಕೊಂಡಾದರೂ ನೀವು ಮಾಡ್ಬೋದು. ಈ ಬಟ್ಟೆ ಮೇಲೇ ಸುತ್ಕೊಂಡು ನೀವು ಅದನ್ನು ಇಟ್ಕೊಂಡು ನೀವು ಮಾಡ್ಬೋದು, ಸರಿನಾ? ನೀವೇನು ಮಾಡಬೇಕು ಅಂತಂದರೆ, ನೀವು ದೀಪ ಹಚ್ಚಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ಆಮೇಲೆ ಏನು ಮಾಡಬೇಕು ಅಂದರೆ ಆ ಬರೆದಿರುವಂಥ ಪೇಪರನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ. ಅದರ ಮೇಲೆ ಮೂರು ಲವಂಗವನ್ನು ಇಡಿ, ಸರಿನಾ? ಮೂರು ಲವಂಗವನ್ನು ಇಡಿ. ನೀವು ನಾನು ಹೇಳ್ಕೊಡೋವಂಥ ಮಂತ್ರವನ್ನು ಜಪ ಮಾಡಬೇಕು. ಲವಂಗವನ್ನು ಇಡ್ತೀರಾ, ಮೂರು ಲವಂಗವನ್ನು ಇಟ್ಟು ನಾನು ಹೇಳ್ಕೊಡೋವಂಥ ಮಂತ್ರವನ್ನು ಜಪ ಮಾಡ್ತೀರಾ. ಸ್ನೇಹಿತರೆ, ಇದಕ್ಕೆ ನಾನು ನಿಮಗೆ ಎರಡು ಮಂತ್ರವನ್ನು ಹೇಳ್ಕೊಡ್ತೀನಿ. ಯಾವುದಾದ್ರೂ ಒಂದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿ. ಓಂ ಕ್ಲೀಂ ರಾಮವಶ್ಯಂ ಕುರು ಕುರು ಸ್ವಾಹ. ಇನ್ನೊಂದು ಮಂತ್ರ ಓಂ ಕ್ಲೀಂ ಅವರ ಹೆಸರು, ಅವರ ಹೆಸರು ರಾಮ್ ಅಂತಾಗಿದ್ರೆ ಓಂ ಕ್ಲೀಂ ರಾಮ್ ರಾಮ್ ಮನ ಆಕರ್ಷಾಯ ಸ್ವಾಹ. ಓಂ ಕ್ಲೀಂ ರಾಮ್ ಮನ ಆಕರ್ಷಾಯ ಸ್ವಾಹ, ಸರಿನಾ? ಅವರ ಹೆಸರನ್ನ ಮಧ್ಯದಲ್ಲಿ ಇಟ್ಬಿಟ್ಟು ನೀವು ಇದನ್ನು ಹೇಳಬೇಕಾಗತ್ತೆ. ಮಿನಿಮಮ್ ಇಪ್ಪತ್ತೊಂದು, ಮಿನಿಮಮ್ ಇಪ್ಪತ್ತೊಂದು, ಮ್ಯಾಕ್ಸಿಮಮ್ ನೂರ ಎಂಟು, ಸರಿನಾ? ಜಾಸ್ತಿ ಪಠಿಸಿದ್ರಷ್ಟು, ಜಾಸ್ತಿ ನಿಮ್ಮ ಭಕ್ತಿ ಪ್ರೀತಿಯಿಂದ ನೀವು ಪಠಿಸಿದಷ್ಟು ನೀವು ಅವರನ್ನು ನೀವು ಪಡಿತೀರಾ, ಸರಿನಾ? ನೀವು ಮಂತ್ರ ಹೇಳಬೇಕಾದ್ರೆ ವಿಜುವಲೈಸ್ ಮಾಡ್ಕೊಳ್ಳಿ, ಅವರ ಮುಖವನ್ನು ನೆನೆಸ್ಕೊಳ್ಳಿ, ಸರಿನಾ? ಮುಖವನ್ನು ನೆನೆಸ್ಕೊಂಡು ಅವ್ರು ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನಿಮ್ಮನ್ನ ಪ್ರೀತಿಯಿಂದ ನೋಡ್ತಾ ಇದ್ದಾರೆ ಅನ್ನೋ ಥರ ನೀವು ವಿಜುವಲೈಸ್ ಮಾಡಬೇಕು, ಸರಿನಾ? ವಿಜುವಲೈಸ್ ಮಾಡ್ತಾ ನೀವು ಮಂತ್ರವನ್ನು ಹೇಳಬೇಕು. ಆಮೇಲೆ ನೀವು ಏನು ಮಾಡ್ತೀರಾ ಅಂದರೆ ಎರಡು ಲವಂಗವನ್ನು ತೆಗೆದುಬಿಟ್ಟು ಒಂದು ಲವಂಗ ಪೇಪರನ್ನು ಸೇರಿಸಿ ನೀವು ಕೆಂಪು ದಾರದಲ್ಲಿ ಕಟ್ತೀರಾ, ಸರಿನಾ? ಲವಂಗನ ಅದ್ರ ಜೊತೆ ಸೇರಿಸಿ ಕಟ್ಬಿಟ್ಟು ಮೊದಲನೇ ದಿನ ಮಾಡುವಂಥ ತಂತ್ರದಲ್ಲಿ ಕಟ್ಬಿಟ್ಟು ಮಡಗ್ತೀರಾ. ಅದು ಈ ದಾರ ಆಗಲಿ ನೀವು ಕಟ್ಟೋ ಪೇಪರ್ ಆಗಲಿ ಯಾರಿಗೂ ಕಾಣಿಸ್ದೇ ಇರೋ ಥರ ಸೇಫಾಗಿ ಎತ್ ಮಡಗಿ ಅದೇ ಪೇಪರನ್ನು ನೀವು ಹಿಡ್ಕೊಂಡು ಮುಂದಿನ ತಂತ್ರಗಳನ್ನು ನೀವು ಮಾಡ್ಕೊಂಡು ಹೋಗ್ತೀರಾ. ಸ್ನೇಹಿತರೆ, ನೀವು ಧ್ಯಾನ ಮಾಡಿದ್ಮೇಲೆ ಮೂರು ಲವಂಗ ಇಟ್ಕೊಂಡಿರ್ತೀರಲ್ವಾ, ಪ್ರತಿದಿನ ತಗೊಳ್ಳಿ ಮೂರು ಲವಂಗನ, ಒಂದನ್ನು ಪೇಪರ್ ಜೊತೆ ಕಟ್ಟಿರ್ತೀರಾ, ಎರಡು ಲವಂಗವನ್ನು ಜೊತೆಲಿ ಇಟ್ಕೊಳ್ಳಿ, ಸರಿನಾ? ಧ್ಯಾನ ಆದಮೇಲೆ ನೀವು ಮಂತ್ರ ಜಪ ಮಾಡಿದ್ಮೇಲೆ ಅದರಲ್ಲಿ ಒಂದು ಲವಂಗವನ್ನು ಸಪ್ರೇಟಾಗಿರುತ್ತಲ್ಲ, ಒಂದು ಲವಂಗವನ್ನು ನೀವು ನಿಮ್ಮ ಕೋರಿಕೆನ ಹೇಳ್ಕೊಂಡು ದೀಪದ ಬೆಂಕಿನಲ್ಲಿ ಸುಡಬೇಕು, ಸರಿನಾ? ಇದು ಸಿಂಪಲ್ಲು ಸಿಂಪಲ್ ಆಗಿರುವಂಥ ಮೆಥಡು. ನೀವು ಇದನ್ನು ಮಾಡ್ಕೊಂಡು ಬನ್ನಿ, ಸರಿನಾ? ಪ್ರತಿ ಏಳು ದಿನ ಅಥವಾ ಇಪ್ಪತ್ತೊಂದು ದಿನ ನೀವು ಇದನ್ನು ಮಾಡಬೇಕು, ಸರಿನಾ? ಇಪ್ಪತ್ತೊಂದು ದಿನ ಮಾಡಿದಷ್ಟು ನಿಮಗೆ ಫಲ ಚೆನ್ನಾಗಿ ಸಿಗುತ್ತೆ. ಆ ಥರ ಬೇಡ, ಸರಿನಾ? ಆ ಥರ ನಾಳೆನೇ ಆಗೋಗ್ಬೇಕು, ನಾಳಿದ್ದೇ ಬಂದ್ಬಿಡಬೇಕು, ಈಗಲೇ ಆಗೋಗ್ಬೇಕು, ಆ ಥರ ಮಾತ್ರ ಪಟ್ಟರೆ ಏನು ಪ್ರಯೋಜನ ಹೇಳಿ? ನಿಮ್ಮ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟೇ ಸ್ಟ್ರಾಂಗ್ ಆಗಿ ಈ ತಂತ್ರಗಳು ಕೆಲಸ ಮಾಡ್ತವೆ. ಇವತ್ತು ಮಾಡಿದ್ದು ನಾಳೆನೇ ಆಗೋಗ್ಬೇಕು ಅಂದರೆ ಆಗಲ್ಲ, ಸರಿನಾ? ಯಾ ಅದು ನಿಮ್ಮ ನಂಬಿಕೆ ಸ್ಟ್ರಾಂಗ್ ಆಗಿರಬೇಕು ಅಷ್ಟೇ. ನಾವು ಬಲವಂತಕ್ಕೆ ಏನನ್ನೂ ಮಾಡೋಕ್ಕಾಗಲ್ಲ. ಯೂನಿವರ್ಸ್ಗೆ ಕನ್ಫ್ಯೂಸ್ ಮಾತ್ರ ಮಾಡೋಕ್ಕೋಗ್ಬೇಡಿ, ಸರಿನಾ? ಯೂನಿವರ್ಸ್ ಕನ್ಫ್ಯೂಸ್ ಮಾಡ್ಕೊಂಡ್ರೆ ನೀವು ಏನು ಅನ್ಕೋತೀರ ಅದು ಆಗೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು, ಸರಿನಾ? ತಾಳ್ಮೆ ಇರಬೇಕು ಲೈಫಲ್ಲಿ, ಯಾವತ್ತೂ ತಾಳ್ಮೆ ತುಂಬ ಮುಖ್ಯ, ಸರಿನಾ? ಕೋಪ, ಬೇಜಾರು, ಹೊಟ್ಟೆ ಉರಿ ಇಂಥದ್ದೆಲ್ಲ ಇಟ್ಕೋಬೇಡಿ, ಸರಿನಾ? ಇದನ್ನ ಇಟ್ಕೊಂಡು ನೀವು ತಂತ್ರ ಮಾಡಬೇಡಿ, ಸರಿನಾ? ಆಮೇಲೆ ಏನು ಮಾಡಬೇಕು ಅಂದರೆ ಇಪ್ಪತ್ತೊಂದು ದಿನ ನೀವು ಮತ್ತೆ ಮೊದಲನೇ ದಿನ ದಾರ ಕಟ್ಟಿರ್ತೀರಾ, ಮತ್ತೆ ಏನು ಮಾಡ್ತೀರಾ, ಮಾರನೇ ದಿನಕ್ಕೆ ಒಂದು ಲವಂಗ ತಗೊಳ್ಳಿ. ನೀವು ಅದ ಆ ಪೇಪರ್ ಮೇಲೇ, ಈಗ ಪೇಪರ್ನ ಕಟ್ಟಿರ್ತೀರಲ್ವಾ, ಅದ್ರ ಮೇಲೇ ಇಟ್ಟು ನೀವು ಮಂತ್ರ ಜಪವನ್ನು ಮಾಡ್ತೀರಾ, ಆಯಿತಾ? ಮಂತ್ರ ಜಪ ಮಾಡಿಬಿಟ್ಟು ಮತ್ತೆ ಅದನ್ನು ಆ ಪೇಪರ್ ಜೊತೆಲೆ ಇಟ್ಬಿಟ್ಟು ಸೇಫಾಗಿ ಒಂದು ಕವರ್ನಲ್ಲೋ ಬಟ್ಟೆ ಯಾವ್ದಾದ್ರು ಒಂದು ಸೇಫಾಗಿ ಇಟ್ಟು ಕವರ್ನಲ್ಲಿ ಸುತ್ತಿ ಮಡಗ್ಬಿಡ್ತೀರಾ ಸೇಫಾಗಿ. ಮತ್ತೆ ಅದನ್ನೇ ತಗೋತೀರಾ, ಮತ್ತೆ ಕಂಟಿನ್ಯೂ ಮಾಡ್ತೀರಾ. ಇದೇ ಥರ ಪೇಪರ್ ಮತ್ತು ಲವಂಗಗಳನ್ನು ಜೊತೆಲಿ ಸೇರಿಸ್ತೀರಾ, ಸರಿನಾ? ಕೊನೆ ದಿನ ಇಪ್ಪತ್ತೊಂದು ದಿನ ಕಂಪ್ಲೀಟ್ ಆದಮೇಲೆ ನೀವೇನು ಮಾಡ್ತೀರಾ, ಇಪ್ಪತ್ತೊಂದನೇ ದಿನ ನೀವು ಅದನ್ನು ಕೂಡ ಅವತ್ತೊಂದು ದಿನ ಮಾಡುವಂಥ ಪೇಪರು ಲವಂಗ ಎಲ್ಲವನ್ನು ಸೇರಿಸ್ಬಿಟ್ಟು ಸೇರಿಸ್ಬಿಟ್ಟು ನೀವು ಬೆಂಕಿಗೆ ಹಾಕ್ತೀರಾ, ಸರಿನಾ? ಅದನ್ನ ಹಾಕಬೇಕಾದ್ರೂ ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆಗಳನ್ನು ನೀವು ಕೇಳ್ಕೋಬೇಕು, ಸರಿನಾ?
ನೀವು ಕೋರಿಕೆಗಳನ್ನು ಕೇಳ್ಕೊಳ್ಳಿ. ನೀನು ಅವ್ನು ಬಂದು ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದಾನೆ, ನನ್ನ ಪ್ರೀತಿಯಿಂದ ಒಪ್ಕೋತಾ ಇದ್ದಾನೆ, ಅವ್ನು ಮಾಡಿರೋ ತಪ್ಪಿಗೆ ಅವನು ಸಾರಿ ಕೇಳ್ತಾ ಇದ್ದಾನೆ, ಈ ರೀತಿ ನೀವು ಕೇಳ್ಕೋಬೇಕು, ಸರಿನಾ? ಕೇಳಿಕೊಂಡು ನೀವು ಬೆಂಕಿಗೆ ಹಾಕಬೇಕಾಗತ್ತೆ. ನೀವು ಇದನ್ನು ಮಾಡ್ಕೊಂಡು ಬನ್ನಿ, ಸರಿನಾ? ಇದನ್ನು ಮಾಡ್ಕೊಂಡು ಬನ್ನಿ. ಬಿಳಿ ಹೂವನ್ನು ಹೇಳಿದ್ನಲ್ವಾ, ಬಿಳಿ ಹೂವನ್ನು ಇಟ್ಟು ನೀವು ಪೂಜೆ ಮಾಡಿ, ಸರಿನಾ? ಬಿಳಿ ಹೂವನ್ನು ಇಟ್ಟು ಪೂಜೆ ಮಾಡಿ. ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಸರಿನಾ? ಇದೇ ಥರದ spirituality manifestation ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.